ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ರಾಜ್ಯ ಮಾಧ್ಯಮಿಕ ಶಿಕ್ಷಣ ಸಂಘ ಬೆಂಗಳೂರು ಜಿಲ್ಲಾ ಘಟಕ mysuru ಹಾಗೂ KARNATAKA ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ ವತಿಯಿಂದ ಡಾಕ್ಟರ್ ಕಸ್ತೂರಿ ರಂಗನ್ರವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮೈಸೂರಿನ ಎಬಿವಿಪಿ ಕಾರ್ಯಾಲಯದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಮುಖರಾದ ಡಾಕ್ಟರ್ ಜಿಸಿ ರಾಜಣ್ಣ, ರಾಯಚೂರು ವಿಶ್ವವಿದ್ಯಾಲಯದ ನಿಕಟಪೂರ್ವ ಉಪಕುಲಪತಿಗಳು ಆದ ಡಾಕ್ಟರ್ ಹರೀಶ್ ರಾಮಸ್ವಾಮಿ, ವಿಭಾಗ ಪ್ರಮುಖರಾದ ಶ್ರೀ ರಾಜು ಕೆಆರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀ ಋಷಭೇಂದ್ರ ಸ್ವಾಮಿ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎ ಗಂಗಾಧರಾಚಾರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಜಿಲ್ಲಾಧ್ಯಕ್ಷರಾದ ಕೆಂಪಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಂಘ ಬೆಂಗಳೂರು ಜಿಲ್ಲಾ ಘಟಕ mysuru, ಶೈಕ್ಷಿಕ ಮಹಾವಿದ್ಯಾಲಯಗಳ ಶೈಕ್ಷಿಕ ಸಂಘ mysuru ವಿಭಾಗ ಹಾಗೂ ಎಲ್ಲ ಶಿಕ್ಷಣ ಸಂಕುಲಗಳ ಸಹಯೋಗದಲ್ಲಿ ಈ ದಿನ ಈ ದೇಶ ಕಂಡಂತ ಒಬ್ಬ ಹಿರಿಯ, ವಿಶ್ವಕ್ಕೆ ಮಾದರಿಯಾದಂಥ ವಿಜ್ಞಾನಿ ಆಗಿರ್ತಕ್ಕಂಥ ಶ್ರೀಯುತ ಕಸ್ತೂರಿ ರಂಗನ್ರವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಮಯವನ್ನು ಬಿಡುವು ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಹುಶಃ ಒಂದು ಘಟ್ಟದಲ್ಲಿ ಯೋಚನೆ ಮಾಡೋದಾದ್ರೆ ಶ್ರೀಯುತ ಕಸ್ತೂರಿ ರಂಗನ್ರವರ ಒಂದು ಈ ಒಂದು ಕಾರ್ಯಕ್ರಮವನ್ನ ಈ ಶೈಕ್ಷಣಿಕ ಕ್ಷೇತ್ರದ ಎಲ್ಲ ಸ್ಥಳಗಳಲ್ಲಿ ಮಾಡಬೇಕಾದಂತ ಒಂದು ಅವಶ್ಯಕತೆ ಇತ್ತು.
ಆದ್ಮೇಲೆ ಅವರು ನೆನೆಸೋದೇ ಇಲ್ಲ. ಈ ಫಿಯರ್ ನನ್ನಲ್ಲಿದೆ. ಹಾಗಾಗಿ ನನಗೆ ಆ ಪದಕ್ಕಿಂತ ಇನ್ಯಾವುದಾದ್ರೂ ಹೆಚ್ಚಿನ ಪಾಸಿಟಿವ್ ಪದವನ್ನ ನಾವು ಬಳಸಲಿಕ್ಕೆ ಸಾಧ್ಯನಾ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಸ್ಮರಣಾರ್ಥ ಸ್ಮರಣಾರ್ಥ ಕಾರ್ಯಕ್ರಮ ಈ ರೀತಿಯ ಯಾವ್ದಾದ್ರು ಮಾಡಿದ್ರೆ ಮಚ್ ಬೆಟರ್ ಅಂತ ನನಗನ್ಸುತ್ತೆ. ಪದ್ಮ ವಿಭೂಷಣ ಮತ್ತು ಪದ್ಮಶ್ರೀ ಎರಡನ್ನೂ ಪಡೆದಿರ್ತಕ್ಕಂಥ ಕಸ್ತೂರಿ ರಂಗನ್ ಅವರು, ಬಹುಶಃ ಅವರ ಬಗ್ಗೆ ಮಾತಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಬಹಳ ಚಿರಋಣಿ. ಅದಕ್ಕೆ ಉತ್ತರ KARNATAKAದಲ್ಲಿ ರಘು ಅಪ್ಪಮಂಚಿ ಅಂತ ಗೊತ್ತಿರ್ಬೇಕು ನಿಮ್ಮೆಲ್ಲರಿಗೆ. ಆ ರಘು ಅಪ್ಪಮಂಚಿಗೆ ನಾನು thanks ಹೇಳ್ಬೇಕು. ಯಾಕಂದ್ರೆ ಮೊನ್ನೆ ಫೋನ್ ಮಾಡಿದ್ದು ರಘು ಅಪ್ಪಮಂಚಿ. ನನ್ನ ಹುಟ್ಟು, ಬೆಳವಣಿಗೆ, ಓದು ಎಲ್ಲನೂ.
ಮೈಸೂರಲ್ಲಿ ಆದರೂ ಕೂಡ ಸುಮಾರು ಮೂವತ್ತು ವರ್ಷಗಳ ಕಾಲ ನಾನು ಉತ್ತರ KARNATAKA ದಲ್ಲಿ ಕೆಲಸ ಮಾಡಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.